ಎಲ್ಲರಿಗೂ ನಮಸ್ಕಾರ. ನಮ್ಮ ತುಳುನಾಡ ಸ್ಪೆಷಲ್ ಬಾಳೆ ಎಲೆ ಪತ್ತೊಳಿ, ಬಾಳೆ ಎಲೆ ಕಡುಬು ಅಂತಲೂ ಕರೀತಾರೆ. ಉದ್ದಿನಬೇಳೆ ಒಂದು ಲೋಟ ಚೆನ್ನಾಗಿ ತೊಳ್ಕೊಬೇಕು. ಅಕ್ಕಿ 2 ಲೋಟ, ಅದನ್ನು ಚೆನ್ನಾಗಿ ತೊಳಿರಿ. ನೋಡಿ, ನೀರು ತಿಳಿಯಾಗುವವರೆಗೆ ಎರಡನ್ನು ಚೆನ್ನಾಗಿ ತೊಳ್ಕೊಬೇಕು. ಸ್ವಲ್ಪ ಹೊತ್ತು ನೆನೆಸಿಡೋಣ, 1 ಗಂಟೆ ಆದರೂ ನೆನೀಲಿ. ನಾನೊಂದು 10ರಿಂದ 15 ಬಾಳೆ ಎಲೆ ತೊಗೊಂಡಿದ್ದೀನಿ. ಎಲ್ಲ ಬಾಡಿಸ್ಕೊಳ್ಳುವ. ಎಲ್ಲ ಬಾಳೆ ಎಲೆ ಬಾಡಿಸ್ಕೊಂಡು ಚೆನ್ನಾಗಿ ಒರೆಸಿಟ್ಕೊಳ್ತೀನಿ. ನೋಡಿ, ಬಾಳೆ ಎಲೆಯ ಹಿಂಬದಿ, ಈ ಹಿಂಬದಿ ಭಾಗ ಚೆನ್ನಾಗಿ ಒರೆಸಿಟ್ಕೋಬೇಕು. ಈ ಹಿಂಬದಿಗೆ ಹಿಟ್ಟು ಸವರಲಿಕ್ಕಿದೆ. ನಾನು ಉದ್ದಿನಬೇಳೆ ತೋರಿಸಿದ್ನಲ್ಲ, ಅದಕ್ಕೆ ಕಾಯಿ ತುರಿ, ಶುಂಠಿ, ಕರಿಬೇವು, ಹಸಿಮೆಣಸು ಎಲ್ಲ ಚೆನ್ನಾಗಿ ಹಚ್ಕೊಂಡು ಕಲಸಿಟ್ಕೊಂಡಿದ್ದೀನಿ. ಈಗ ಖಾರ ಮಸಾಲೆ ರೆಡಿಯಾಗಿದೆ. ಈಗ ಇಡ್ಲಿ ಪಾತ್ರೆ ಇಟ್ಟಿದ್ದೀನಿ, ನೀರು ಬಿಸಿ ಆಗ್ತಾಯಿದೆ. ಮುಳುಗೋಷ್ಟು ನೋಡಿ, ಮುಳುಗೋಷ್ಟು ನೀರು ಹಾಕಬೇಕು. ಇದು ಸಿಹಿ ಹೂರಣ, ಕಾಯಿ ಹೂರಣ. ಇದು ಸಿಹಿ ಪತ್ತೋಳಿ ಮಾಡಲಿಕ್ಕೆ. ನೋಡಿ, ಬಾಳೆ ಎಲೆಗೆಲ್ಲ ಈ ಥರ ಹಿಟ್ಟು, ನಾವು ದೋಸೆ ಮಾಡ್ತೀವಲ್ಲ ಅದೇ ಥರ ಬಾಳೆ ಎಲೆಗೆ ಹಿಟ್ಟು ಸವರಿ ಇಟ್ಕೋಬೇಕು. ನೋಡಿ, ನಾನು ಅರಿಶಿಣದ ಎಲೆ ಕೂಡ ತೊಗೊಂಡಿದ್ದೀನಿ, ಹಳದಿ ಎಲೆ, ಹಳದಿ ಎಲೆ ಅಂತಲೂ ಕರೀತಾರೆ. ನೋಡಿ, ಇಷ್ಟು ದಪ್ಪ ಬರಬೇಕು ಹಿಟ್ಟು. ಎಷ್ಟು ನೈಸ್ ಆಗುತ್ತೋ ಅಷ್ಟು ನೈಸ್ ಆದರೆ ಒಳ್ಳೆಯದು. ಸ್ವಲ್ಪ ಅಂಟು ಬಂದರೆ ಚೆನ್ನಾಗಿರುತ್ತೆ. ಒಂಚೂರು ಉಪ್ಪು ಹಾಕೋಬೇಕು ವೃತ್ತ. ನೋಡಿ, ನನಗೆ ಮಸಾಲೆ ಮಾಡಿಟ್ಕೊಂಡಿದ್ನಲ್ಲ, ಆ ಮಸಾಲೆನ ನಾನು ಸವರಿಟ್ಟಿದ್ದೀನಲ್ಲ ಬಾಳೆ ಎಲೆಗೆ, ಒಂದು ಬದಿ ಸೈಡ್ ಮಾತ್ರ ಇಡ್ತೀನಿ, ಒಂದು ಬದಿ ಮಾತ್ರ ಇಟ್ಕೋತೀನಿ. ನೋಡಿ, ಎಲ್ಲದು ರೆಡಿಯಾಗಿದೆ. ಈಗ ಇದನ್ನು ನೋಡಿ, ಈ ಥರ ಎಲ್ಲ ಇದೆಲ್ಲ ಒಂದು ಬದಿಯಿಂದ ಮಡಚಬೇಕು. ಈಗ ನೀರು ಬಿಸಿ ಆಗ್ತಾಯಿದೆ. ನಾನು ಅರಿಶಿಣದೆಲೆ ಇಟ್ಕೋತೀನಿ ಅಡಿಗೆ, ಒಳ್ಳೆ ಘಮ ಘಮ ಅನ್ನತ್ತೆ. ಪತ್ತೊಳಿ ಕಡುಬು ನೋಡಿ, ಈ ಥರ ಮಡಚಬೇಕು. ಈ ಹಿಟ್ಟಿನ ಭಾಗನ ಅದ್ರ ಮೇಲೆ ಕುತ್ಕೋಬೇಕು. ಎಲ್ಲ ಎಲೆಗಳನ್ನು ಈ ಥರ ಮಡಚ್ಕೊಳ್ಳುವ. ನೋಡಿ, ಒಂದೊಂದೇ ಇಡೋಣ ಆ ಪಾತ್ರೆಯಲ್ಲಿ. ಇಡ್ಲಿ ಬಿಸಿಯಾಗಿದೆ ನೋಡಿ, ಈ ಥರ ಹಬೆ ಬರಬೇಕು ಇಡ್ತಾ. ನೋಡಿ, ಎಲ್ಲ ಇಡುವ. 20 ನಿಮಿಷ ಬೆಂದರೆ ಸಾಕು. ಈಗ ನಾನು ಫಸ್ಟ್ ಖಾರ ಕಡುಬು ಇಟ್ಟಿದ್ದೀನಿ. ನೋಡಿ, ಖಾರ ಕಡುಬು ರೆಡಿ ಆಯಿತು. ಖಾರ ಪತ್ತೊಳಿ ಬಿಸಿ ಬಿಸಿ ಇದೆ. ಕೊಬ್ಬರಿ ಎಣ್ಣೆ ಹಾಕ್ಕೊಂಡು ತಿನ್ನಬೇಕು, ಭಾರಿ ಚೆನ್ನಾಗಿರುತ್ತೆ. ನಿಮ್ಮ ಮನೇಲಿ ಟ್ರೈ ಮಾಡ್ತೀರಲ್ವಾ?
ನೋಡಿ, ಖಾರ ಪತ್ತೋಳಿ ರೆಡಿ ಆಯಿತು. ಈಗ ಸಿಹಿದು ಮಾಡೋಣ. ನಾನು ಹೂರಣ ತೋರಿಸಿದ್ನಲ್ಲ, ಬೆಲ್ಲ ಮತ್ತು ಕಾಯಿ ಹೂರಣ ಮಾಡಿ ಇಟ್ಕೊಂಡಿತ್ತು. ಅದೇ ಥರ ಹಿಟ್ಟು ಬಾಳೆ ಎಲೆಗೆ ಸವರಿ ಆ ಹಿಟ್ಟಿನ ಮೇಲೆ ನಾನು ಬಾಳೆ ಹೂರಣ ಎಲ್ಲ ಕಡೆ ಹಾಕ್ಕೋತಿದ್ದೀನಿ, ಯಾಕಂದರೆ ಎಲ್ಲ ಕಡೆ ಸಿಹಿ ತಾಗಲಿ ಅಂತ. ನೋಡಿ, ಈ ಥರ ಮಡಚ್ಕೋಬೇಕು. ಒಂದೊಂದಾಗಿ ಎಲ್ಲ ಮಡಚ್ಕೊಳ್ಳೋಣ. ಈಗ ನೀರು ಬಿಸಿಗಿಟ್ಟಿದ್ದೀನಲ್ಲ, ಅದನ್ನು ಒಂದೊಂದೇ ಇಡ್ತಾ ಹೋಗೋಣ. ನೋಡಿ, ಈ ಥರ ಹವೆ ಬರಬೇಕು. ಒಂದೊಂದೇ ಇಡೋಣ. ಇದು ಈಗ ನಾನು ಮಾಡ್ತಿರೋದು ಸಿಹಿ ಪತ್ತೋಳಿ, ಸಿಹಿ ಕಡುಬು. ಖಾರದ ರೆಡಿ ಆಯಿತು. ಈಗ ಸಿಹಿದು ಅರಿಶಿಣದ ಎಲೆಗೂ ಕೂಡ ಇದೇ ಥರ ಹಿಟ್ಟು ಸವರಿದೆ. ನೋಡಿ, ಎಲೆ ಆಕಾರನೇ ಬಂದಿದೆ. ಇದು ಹಳದಿ ಎಲೆ ಕಡುಬು. ಅದನ್ನು ಕೂಡ ಹೀಗೆ ಮಡಚಿ ಪಾತ್ರೆಯಲ್ಲಿ ಇಡೋಣ. ನೋಡಿ, ಇದು ಕೂಡ 20 ನಿಮಿಷ ಬೇಯಲಿ. ನೋಡಿ, ಸಿಹಿ ಕಡುಬು ರೆಡಿ ಆಯಿತು. ಸಿಹಿ ಪತ್ತೋಳಿ ರೆಡಿ ಆಯಿತು. ಬಿಸಿ ಬಿಸಿ ಇದಕ್ಕೆ ತುಪ್ಪ ಹಾಕ್ಕೊಂಡು ತಿನ್ನಬೇಕು, ತುಂಬ ಚೆನ್ನಾಗಿರುತ್ತೆ. ನೋಡಿ, ಸಿಹಿ ಪತ್ತೋಳಿ ರೆಡಿ ಆಯಿತು. ನೀವು ಟ್ರೈ ಮಾಡ್ತೀರಲ್ವಾ? ನೋಡಿ, ಕಾಯಿ ಹೂರಣ ಹೇಗೆ ಕಾಣ್ತಾ ಇದೆ, ಭಾರಿ ಟೇಸ್ಟಿಯಾಗಿರುತ್ತೆ ತಿನ್ನಲಿಕ್ಕೆ. ನೋಡಿ, ಸಿಹಿ ಖಾರ ಪತ್ತೋಳಿ ರೆಡಿ ಆಯಿತು. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಎಲ್ರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.